ಆ ಸೈಡ್ ಬಾಡಿ.
ಯಾರೋ ಸ್ವಿಫ್ಟ್ ಅಂದ್ರಲ್ಲ.
ಈ ಗಾಡಿ ಬಂದು
ಅದೇ ನಾವೊಂದು ಬೈಕ್ ತಗೊಂಡು ಒಂದು
ಇವತ್ತು ಒಂದು 10 ಗಂಟೆ ಸುಮಾರಿಗೆ ರಾತ್ರಿ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ BIC ಒಂದು ಫ್ಲೈಓವರ್ನಲ್ಲಿ ಬೆಲೆನೋ ಒಂದು ಕಾರು ಹಿಂದಿನಿಂದ ಓಮ್ನಿ ಕಾರಿಗೆ ಒಂದು ಡಿಕ್ಕಿ ಪಡಿಸಿದ್ರಿಂದ ಓಮ್ನಿ ಕಾರು 2-3 ಸಲ ಪಲ್ಟಿಯಾಗಿ ನಂತರ ಅದಕ್ಕೆ ಬೆಂಕಿ ಹೊತ್ತಿಕೊಂಡಿದ್ದು. ಈ ಒಂದು ಸಂದರ್ಭದಲ್ಲಿ ಒಬ್ಬಳು ದಿವ್ಯಾ ಅಂತೇಳಿ 14 ವರ್ಷ ಆ ಹುಡುಗಿ ಬೆಂಕಿಯಲ್ಲಿ ಬೆಂದು ಮೃತ ಹೊಂದಿರ್ತಾರೆ. ಅವರ ಜೊತೆ ಪ್ರಯಾಣಿಸುತ್ತಿದ್ದ ಇತರೆ 7 ಜನ ಇಂಜುರಿಯಾಗಿ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಾ ಇದ್ದಾರೆ. ಅಭಯ್ ವಶಿಷ್ಠ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಪೈಕಿ 3 ಜನರಿಗೆ ಸ್ವಲ್ಪ ಗಂಭೀರವಾದ ಗಾಯಗಳಾಗಿವೆ. ಉಳಿದ 4 ಸಣ್ಣ ಪುಟ್ಟ ಗಾಯಗಳಿಂದ ಒಂದು ಚೇತರಿಕೆಯನ್ನು ಪಡಿತಾ ಇದ್ದಾರೆ. ಈ ಒಂದು ಘಟನೆಗೆ ಮೇಲ್ನೋಟಕ್ಕೆ ಬೆಲೆನೋ ಕಾರು ಒಂದು ಅತಿ ವೇಗದಿಂದ ಮತ್ತು ಒಂದು ಅಜಾಗೃತೆಯಿಂದ ಚಾಲನೆ ಮಾಡಿದ್ರಿಂದ ಹಿಂದಿನಿಂದ ಮುಂದೆ ಸಾಗುತ್ತಿದ್ದ ಒಂದು ಓಮ್ನಿ ಕಾರಿಗೆ ಡಿಕ್ಕಿ ಪಡಿಸಿದ್ದು ಈ ಸದ್ಯದ ತನಿಖೆ ಪ್ರಕಾರ ಕಂಡು ಬಂದಿದೆ. ಹೆಚ್ಚಿನ ತನಿಖೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಬೆಲೆನೋ ಚಾಲಕ ಯಾರು ಮತ್ತು ಎಲ್ಲಿಂದ ಎಲ್ಲಿ ಹೋಗ್ತಾ ಇದ್ರು, ಆತ ಏನಾದರೂ ಮದ್ಯಪಾನ ಸೇವಿಸಿ ಗಾಡಿಯನ್ನು ಓಡಿಸ್ತಾ ಇದ್ರೆ ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿರೋ ಗಾಡಿಗಳು ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಆಗ್ತಾರೆ.
ಏನು
ವಿಕ್ಟೋರಿಯಾ ಆಸ್ಪತ್ರೆಗೆ ಗಾಡಿಗಳು ಶಿಫ್ಟ್ ಆಗ್ತಾರೆ.
ಇಲ್ಲ, ಈಗಾಗಲೇ ನಾವು ವೈದ್ಯರ ಜೊತೆ ಚರ್ಚೆ ಸಹಿತ ಮಾಡಿದ್ದೀವಿ. ಇಲ್ಲಿಯೂ ಸಾಕಷ್ಟು ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಾಕಷ್ಟು ಸಲಕರಣೆಗಳು ಸಹಿತ ಇರೋದ್ರಿಂದ ಇಲ್ಲಿ ಸದ್ಯದ ಪ್ರಕಾರ ಇಲ್ಲೇನೆ ಚಿಕಿತ್ಸೆಯನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಹಂಗೇನಾದ್ರೂ ಅವಶ್ಯಕತೆ ಬಿದ್ದಲ್ಲಿ ಅವ್ರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿ ಅಲ್ಲಿ ಸಹಿತ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯಲಿಕ್ಕೆ ನಮ್ಮಿಂದ ಏನೇನು ಕ್ರಮ ಕೈಗೊಳ್ಳಬೇಕು ಅದೆಲ್ಲ ರೀತಿಯಿಂದ ಕ್ರಮ ಕೈಗೊಳ್ತೀವಿ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.